ನಮಸ್ಕಾರ ವೀಕ್ಷಕರೇ, rising kannada ಚಾನಲ್ಗೆ ಸ್ವಾಗತ. sai pallavi ಅವರ ಮೂವತ್ತ್ಮೂರನೇ ಜನ್ಮದಿನದಂದು ಅವರ ಯಶಸ್ವಿ ವೃತ್ತಿ ಜೀವನ, ಆಸ್ತಿ ಮತ್ತು ವಿದ್ಯಾಭ್ಯಾಸದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಜಾರ್ಜಿಯಾ ವಿಶ್ವವಿದ್ಯಾಲಯದಲ್ಲಿ ಅವರು ಓದಿದವರು. ಅವರ ಚಿತ್ರರಂಗದಲ್ಲಿ ತಮ್ಮನ್ನು ಸ್ಥಾಪಿಸಿಕೊಂಡಿದ್ದಾರೆ. ಪ್ರೇಮಂ, ಫಿದಾ, ಶ್ಯಾಮಸಿಂಗರಾಯ್ ಮುಂತಾದ ಯಶಸ್ವಿ ಚಿತ್ರಗಳಲ್ಲಿ sai pallavi ಅವರು ನಟನೆ ಮಾಡಿದ್ದಾರೆ. sai pallavi ಅವರು ದೊಡ್ಡ ಮಟ್ಟದಲ್ಲಿ ಖ್ಯಾತಿಯನ್ನು ಸಹ ಪಡೆದುಕೊಂಡಿದ್ದಾರೆ ವೀಕ್ಷಕರೇ. ಅವರಿಗೆ ಇವತ್ತಿಗೆ ಮೇ ಒಂಬತ್ತು ಜನ್ಮದಿನದ ಅವರಿಗೆ ಅಭಿಮಾನಿಗಳ ಕಡೆಯಿಂದ ಶುಭಾಶಯಗಳು ಸಹ ಹರಿದು ಬರ್ತಾ ಇದ್ದಾವೆ. sai pallavi ಅವರು ತಮ್ಮ ಅದ್ಭುತ ನಟನೆಯಿಂದ ಗಮನ ಸೆಳೆದವರು. ಅವರಿಗೆ ಸೈಮಾ ಅವಾರ್ಡ್ಸ್, ಫಿಲಂಫೇರ್ ಅವಾರ್ಡುಗಳು ಸಹ ಸಿಕ್ಕಿವೆ. ಅವರಿಗೆ ಈಗ ಮೂವತ್ತ್ಮೂರನೇ ವರ್ಷದ ಬರ್ತ್ಡೇ ಸೆಲೆಬ್ರೇಷನ್. ಅವರ ವಿದ್ಯಾರ್ಹತೆ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ತಮಿಳುನಾಡಿನ ಕೊಯಮತ್ತೂರಿನ ಬಡಗ ಕುಟುಂಬದಲ್ಲಿ sai pallavi ಜನಿಸಿದವರು. ಕನ್ನಡ ಹಾಗೂ ತಮಿಳು ಮಿಶ್ರಿತವಾಗಿ ಬಡಗ ಭಾಷೆ ಇದೆ. ಅವರು ತಮ್ಮ ಆರಂಭಿಕ ಶಿಕ್ಷಣವನ್ನು ಕೊಯಮತ್ತೂರಿನಲ್ಲಿ ಪಡೆದವರು. ಜಾರ್ಜಿಯಾ ವಿಶ್ವವಿದ್ಯಾಲಯದಲ್ಲಿ ಅವರು ವೈದ್ಯಕೀಯ ಶಿಕ್ಷಣವನ್ನು ಸಹ ಪಡೆದುಕೊಂಡಿದ್ದಾರೆ. ಆದರೆ ಅವರು ಮೆಡಿಕಲ್ ಪ್ರಾಕ್ಟೀಸ್ ಮಾಡಿರಲಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆದ ಮಲಯಾಳಂನ ಪ್ರೇಮಂ ಸಿನಿಮಾದಲ್ಲಿ ಮಲರ್ ಟೀಚರ್ ಪಾತ್ರ ಮಾಡಿದವರು sai pallavi. ಈ ಸಿನಿಮಾ ಸೂಪರ್ ಹಿಟ್ ಆಯಿತು. ಇದು sai pallavi ಅವರ ಜೀವನವನ್ನೇ ಬದಲಾಯಿಸಿತು ವೀಕ್ಷಕರೇ. ಅವರಿಗೆ ಚಿತ್ರರಂಗದಲ್ಲಿ ಭದ್ರ ಬುನಾದಿ ಹಾಕಿಕೊಟ್ಟಿತ್ತು. ಅವರ ಆಸ್ತಿ ನಲವತ್ತೇಳು ಕೋಟಿ ರೂಪಾಯಿಗೂ ಅಧಿಕವಾಗಿದೆ ವೀಕ್ಷಕರೇ. sai pallavi ಅವರು ಎಂದಿಗೂ ಮೇಕಪ್ ಮಾಡುವವರೇ ಅಲ್ಲ. ಇದು ಅವರ ಹೆಚ್ಚುಗಾರಿಕೆಯಾಗಿದೆ. ಕಾಳಿ, ಫಿದಾ, ಅಧಿರನ್, ಲವ್ ಸ್ಟೋರಿ ಅವರ ನಟನೆಯ ಉತ್ತಮ ಸಿನಿಮಾಗಳಾಗಿವೆ. ಇತ್ತೀಚೆಗೆ ರಿಲೀಸ್ ಆದ ಅವರ ನಟನೆಯ ತಂಡೇಲ್ ಹಾಗೂ ಅಮರನ್ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಹಿಟ್ಗಳನ್ನು ಸಹ ನೀಡಿದೆ. ಶ್ಯಾಮಸಿಂಗರಾಯ್ ಚಿತ್ರ ಕೂಡ ಸೂಪರ್ ಹಿಟ್ ಆಗಿದೆ ವೀಕ್ಷಕರೇ. sai pallavi ಸಿನಿಮಾ ಆಯ್ಕೆ ಕೂಡ ತುಂಬಾ ಭಿನ್ನವಾಗಿದೆ. ಅವರು ಈ ಕಾರಣಕ್ಕೆ ಹೆಚ್ಚು ಗಮನವನ್ನು ಸೆಳೆಯುತ್ತಾರೆ. ಅವರು ಬಾಲಿವುಡ್ನಲ್ಲಿ ರಾಮಾಯಣ ಚಿತ್ರದಲ್ಲಿ ಸೀತೆಯ ಪಾತ್ರವನ್ನು ಸಹ ಮಾಡಿದರು. ರಣಬೀರ್ ಕಪೂರ್ ಅವರು ಈ ಚಿತ್ರಕ್ಕೆ ಹೀರೋ. ಈ ಚಿತ್ರವನ್ನು ನಿತೇಶ್ ತಿವಾರಿ ನಿರ್ದೇಶನವನ್ನು ಮಾಡಿದರು. ಈ ಸಿನಿಮಾದಲ್ಲಿ ಯಶ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದು ಅವರ ಮೊದಲ ಹಿಂದಿ ಸಿನಿಮಾ. ಅಮೀರ್ ಖಾನ್ ನಿರ್ಮಾಣದ ಏಕ್ ದಿನ್ ಚಿತ್ರಕ್ಕೆ sai pallavi ಅವರೇ ನಾಯಕಿಯಾಗಿದ್ದಾರೆ. ಎಸ್ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.